ಸುಮಾರು ಜನಕ್ಕೆ ಡೌಟ್ ಇತ್ತು, ಹೆನ್ನ ಪೌಡ್ರು ಯಾವ ರೀತಿ ಇರ್ಬೋದು ಅಥವಾ ಇಂಡಿಗೋ ಪೌಡ್ರು ಯಾವ ರೀತಿ ಇರ್ಬೋದು ಅಂತ. ಫ್ರೆಂಡ್ಸ್, ನಾನು ಏನು ಹೇಳ್ತೀನಿ ಅಂದರೆ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ಪ್ಯಾಚ್ ಟೆಸ್ಟ್ ಮಾಡಿ ನಾನು ಅಪ್ಲೈ ಮಾಡಿದ್ದು ಹೇರ್ಗೆ, ಓಕೆನಾ? ಸೊ ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಮಾಡಿ ಆಮೇಲೆ ನಿಮ್ಗೇನು ಸ್ಕಿನ್ ಅಲರ್ಜಿ ಎಂಥದ್ದು ಆಗಿಲ್ಲ ಅಂದರೆ, ಇಂಡಿಗೋ ಸಾಮಾನ್ಯ ಎಲ್ಲರಿಗೂ ಆಗಲ್ಲ, ಓಕೆನಾ? ಸೊ ಪ್ಯಾಚ್ ಟೆಸ್ಟ್ ಮಾಡಿ ಅದನ್ನು ಇದು ಮಾಡಿ. ನಾನು ನಿನ್ನೆನೇ ಫಸ್ಟ್ ಟೈಮ್ ಇಂಡಿಗೋ ಹಾಕಿದ್ದು, ಪ್ಯಾಚ್ ಟೆಸ್ಟ್ ಮಾಡಿ, ನನಗೇನು ಅಲರ್ಜಿ ಆಗಿಲ್ಲ, ನಂಬರ್ 1. ನಂಬರ್ 2 ಬಂದುಬಿಟ್ಟು ಕೆಲವರು ಕೇಳ್ತಿದ್ರು ನನಗೆ ಹೆನ್ನ ಪೌಡ್ರು ಯಾವ ಬ್ರ್ಯಾಂಡು ಅಂತೆಲ್ಲ ಕೇಳ್ತಿದ್ರು. ಮ್ಯಾಮ್, ಅದು ಆಯುರ್ವೇದಿಕ್ ಶಾಪಲ್ಲಿ ಒಂದೇ ಒಂದು ಬ್ರ್ಯಾಂಡು ಹೆನ್ನ ಪೌಡ್ರು ಇರೋದು, ಓಕೆನಾ? ಅದು 30 40 ರುಪೀಸ್ ಅದಷ್ಟೇ. ನೀವು ಕಾಲ್ ಮಾಡಿ, ಅವ್ರ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ ನನಗೆ ಹೆನ್ನ ಪೌಡ್ರು ಕೊಡಿ ಅಂತ ಕೇಳಿ. 30 ರೂಪಾಯಿದು 40 ರೂಪಾಯಿ ಅಂತ ನೀವೇ ಹೇಳಿ ಅದು, ಓಕೆನಾ? ಅವರು ಡೆಫಿನೆಟಾಗಿ ನಿಮಗೆ ಕೊಡ್ತಾರೆ ಹೆನ್ನ ಪೌಡ್ರು ತಲೆಗೆ. ಅದು ತಗೊಂಡಾಗ ನೀವು ಇಂಡಿಗೋ ತಗೊಳ್ಳಿ, ಅದೊಂದು 30 40 ಇರಬೇಕು. ಫಸ್ಟು ಹೆನ್ನ ಅಪ್ಲೈ ಮಾಡೋಕ್ಕೆ ಮುಂಚೆ ಇಂಡಿಗೋದು ಪ್ಯಾಚ್ ಟೆಸ್ಟ್ ಮಾಡಿ ಕೈಯಲ್ಲಿ. ಪ್ಯಾಚ್ ಟೆಸ್ಟ್ ಯಾವ ರೀತಿ ಮಾಡೋದು ಅಂತ ನಾನು ಒಂದು ವೀಡಿಯೋಲಿ ಹೇಳ್ಕೊಟ್ಟಿದ್ದೀನಿ. ಅಕಸ್ಮಾತ್ ಈಗ ಮತ್ತೆ ಡೌಟ್ ಇದ್ದರೆ ನಾನು ಹೇಳಿ, ಮತ್ತೆ ಸಂಜೆ ವೀಡಿಯೋಲಿ ನಾನು ಹಾಕ್ತೀನಿ. ಅಪ್ಲೈ ಮಾಡಿ, ಏನೂ ಆಗಿಲ್ಲ ಅಂದರೆ ಆಮೇಲೆ ಎಣ್ಣೆ ಅಪ್ಲೈ ಮಾಡಿ ಇದು ಮಾಡಿ, ಓಕೆ? ನನಗೆ ಒಂದು ಅರ್ಜೆಂಟ್ ವೀಡಿಯೋ ಮಾಡಿಕೊಡಿ ಸಿಸ್ಟರ್, ನಾವು ಏನಂದರೆ ಇನ್ಸ್ಟೆಂಟ್ ಸ್ಕಿನ್ ಪಾಲಿಶಿಂಗ್ ಬೇಕು ನಮಗೆ ಅಂತ ಹೇಳ್ತಿದ್ರು. ವರ್ಕಿಂಗ್ ವಿಮೆನ್ಸ್ಗೆ ಒಂದು ರೆಮಿಡಿ ಹೇಳಿ ಡೈಲಿ ಯೂಸ್ ಮಾಡೋಂಥದ್ದು ಅಂತ ಹೇಳಿದ್ರು. ಸೊ ಡೈಲಿ ಸ್ಕಿನ್ಗೆ ಅಪ್ಲೈ ಮಾಡೋಂಥದ್ದು ಅಥವಾ ಪಾಲಿಶ್ ಮಾಡೋಂಥದ್ದು ಒಳ್ಳೆಯದೇ ಅಲ್ಲ. ಸೊ ನಾನು ರೆಕಮೆಂಡ್ ಮಾಡೋದು 3 ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಸ್ಕಿನ್ ತುಂಬ ಡಲ್ ಆಗಿದೆ ಅಂದರೆ 2 ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ. ಆಮೇಲೆ ಸ್ಕಿನ್ ಬೆಟರ್ ಆಗ್ತಿದ್ದಾಗ 3 ದಿನ 4 ದಿನಕ್ಕೆ ಇದು ಮಾಡಿ. ಪ್ರತಿದಿನ ಮುಖಕ್ಕೆ ಹಚ್ಚೋದು ಅಷ್ಟು ಒಳ್ಳೆಯದಲ್ಲ, ಯಾವುದೇ ಒಂದು ಇದಾಗಲಿ. ಬಟ್ ಪಿಗ್ಮೆಂಟೇಷನ್ಸ್ ಇರೋರು ಮಾಡ್ಬೋದು ಅದನ್ನು, ಓಕೆನಾ? ಅವ್ರಿಗೆ ರೆಮಿಡಿ ಬೇಕು ಅಂತ ನಿನ್ನೆ ಹೇಳಿದೆಲ್ಲ ಪವರ್ಫುಲ್ ರೆಮಿಡಿ ಅದು. ಇವತ್ತು ಸ್ಕಿನ್ ಪಾಲಿಶಿಂಗ್ ತಂದಿದ್ದೀನಿ, ಬನ್ನಿ ಅದು ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾ ಇದ್ದೀನಿ. ಇನ್ನೇನಾದ್ರು ಕ್ಯೂರೀಸ್ ಇದ್ದರೆ ನಾನು ಡೆಫಿನೆಟಾಗಿ ಹಾಕಿ. ಸಂಜೆ ವೀಡಿಯೋಲಿ ಪಿಂಪಲ್ಸ್ಗೋಸ್ಕರ ನಾನು ರೋಸ್ಮೆರಿ ಲೀವ್ಸ್ನ ತಂದಿದ್ದೀನಲ್ಲ, ಅದರದ್ದು ಪ್ರಿಪ್ರೇಷನ್ ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ಅಕಸ್ಮಾತ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬನ್ನಿ.
ಫ್ರೆಂಡ್ಸ್, ಇನ್ಸ್ಟೆಂಟ್ ಪಾಲಿಷ್ ಬೇಕು ಅಂತ ಕೇಳಿದ್ರು ಒಬ್ಬರು, ಅಂದರೆ ಇಮಿಡಿಯೇಟಾಗಿ ಪಾರ್ಟಿಗೋ ಫಂಕ್ಷನ್ಗೋ ಮದುವೆಗೆ ಹೋಗೋಕ್ಕೆ ಅಂತ. ಸೊ ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಎಲ್ಲದಕ್ಕೂ ನಮ್ಮ ಮನಶ್ರೀಯವರ ಕಸ್ತೂರಿ ಅರಿಶಿನ ಬೇಕು. ಫಸ್ಟು ನೆಸ್ಕೆಫೆ ಕಾಫಿ ಪೌಡ್ರ್ ತೊಗೊಂಡಿದ್ದೀನಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಕೆನೆ ಹಾಕ್ಕೊಂಡಿದ್ದೀನಿ. ಕೆನೆ ಇಲ್ಲ ಅಂದರೆ ನೀವು ರೋಸ್ ವಾಟ್ರು ಹಾಕ್ಕೊಳ್ಬೋದು, ಕೆನೆ ಹಾಕ್ಕೊಂಡ್ರು ತಪ್ಪಿಲ್ಲ, ಅದು ಇನ್ನೂ ಒಳ್ಳೆ ನಿಮಗೆ ಗ್ಲೋ ಕೊಡುತ್ತೆ. ಈಗ ಇದು ಮೂರು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಳ್ತಿದ್ದೀನಿ. ಇದೊಂದು ಪ್ಯಾಕ್ ರೀತಿ ಬರಬೇಕು ನನಗೆ.
ಪ್ರೊಸೀಜರ್ ಮಾಡೋಕ್ಕೆ ಮುಂಚೆ ನಮ್ಮದು ಇದಿದೆಯಲ್ಲ, ಅವತ್ತು ಮಾಡ್ಕೊಂಡಿದ್ನಲ್ಲ ಬಾದಾಮಿದು, ಅದನ್ನು ಅಪ್ಲೈ ಮಾಡ್ಕೊಳ್ತೀನಿ. ಫ್ರಿಜ್ಜಲ್ಲಿತ್ತು, ಅದ್ರಲ್ಲಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ತೀನಿ. ನಿಮಗೆ ಯಾವ ರೀತಿ ಇದೆ ಅಂತ. ಇದರಲ್ಲಿ ಒಂದೆರಡು ಸಲ ಹಿಂಗೆ ಮಸಾಜ್ ಮಾಡಿಬಿಟ್ಟು ಆಮೇಲೆ ನಾನು ಪ್ಯಾಕ್ ಹಾಕ್ತೀನಿ. ಲೈಟ್ ಹಾಕಿಲ್ಲ.
ಇದು ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ ನಿಮಗೆ ಇಮಿಡಿಯೇಟಾಗಿ. ಒಂದು 2 ನಿಮಿಷ ಆಯ್ತಲ್ಲ. ಈಗ ನಾನು ಆ ಪ್ಯಾಕ್ ಹಾಕ್ಕೊಳ್ತೀನಿ. ನೋಡಿ ಯಾವ ರೀತಿ ಇದೆ ಪ್ಯಾಕು ಅಂತ. 2 ಮಿನಿಟ್ಸ್ ಅಷ್ಟೇ. ಇದರಲ್ಲೇನು ಸೈಡ್ ಎಫೆಕ್ಟ್ಸು ಇಲ್ಲ. ಕಾಫಿ ಇದೆ, ನಮ್ಮ ಕಸ್ತೂರಿ ಅರಿಶಿನ ಸ್ವಲ್ಪ ಇದೆ. ಯಾರೋ ಒಬ್ರು ಕೇಳ್ತಾಯಿದ್ರು ನನಗೆ, ಕಸ್ತೂರಿ ಅರಿಶಿನ ಇಲ್ಲ, ನಾವು ಕಿಚನ್ ಫ್ರೆಂಡ್ಸ್ ಕಿಚನ್ ಹಲ್ದಿ ಅಂದರೆ ನಿಮಗೆ ಎಫೆಕ್ಟ್ ಇರಲ್ಲ. ಪ್ಲಸ್ ಏನಾಗುತ್ತೆ ಅಂದರೆ ಅದು ಏನು ಎಫೆಕ್ಟ್ ಇರಲ್ಲ, ನಂಬರ್ 1. ನಂಬರ್ 2, ಅದು ಸ್ಟೈನ್ ಬಿಟ್ಬಿಡುತ್ತೆ. ಇವಾಗ ಪಲ್ಯ ಎಲ್ಲ ಮಾಡಿದಾಗ ನಾವು ಹಾಕ್ತೀವಿ ಅರಿಶಿನ, ಹೆಂಗಿರುತ್ತೆ ಹೇಳಿ, ಎಲ್ಲೋ ಆಗೋಗುತ್ತೆ. ಸೊ ನಿಮ್ಮ ಸ್ಕಿನ್ನು ಅದೇ ಥರ ಆಗುತ್ತೆ ನೋಡಿ. ಸೊ 2 ಮಿನಿಟ್ಸು ಇದು ಡ್ರೈ, ಆ್ಯಸ್ ಯೂಶ್ವಲ್ ಡ್ರೈ ಆಗೋಕ್ಕೆ ಬಿಡಬಾರ್ದು. ಇದನ್ನು ಸ್ಕಿನ್ ಪಾಲಿಷ್ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ. ಒಂದು 5 ಮಿನಿಟ್ಸ್ ಆದಮೇಲೆ ಇದು ವೈಪ್ ಮಾಡಿಬಿಡ್ತೀನಿ. ಇದನ್ನು ಡ್ರೈ ಆಗೋಕ್ಕೆ ಬಿಡಬಾರ್ದು. ಆಲ್ಮೋಸ್ಟ್ ನೋಡಿ ನಿಮ್ಗೆ ಇಮ್ಮಿಡಿಯೇಟ್ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಒಂದ್ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ ಹೆಂಗೆ ಗ್ಲೋ ಗೊತ್ತಾಗ್ತಿದೆ. ಇಮಿಡಿಯೇಟ್ ಗ್ಲೋ ಇದೆ. ಶೈನಿಂಗ್ ಯಾವ ರೀತಿ ಇದೆ ನೋಡಿ ಇಲ್ಲೆಲ್ಲ. ಸೊ ಇನ್ಸ್ಟೆಂಟ್ ಪಾಲಿಷ್ ಕೇಳ್ತಿದ್ರು ಯಾರೋ. ಸೊ 2 ಮಿನಿಟ್ಸಲ್ಲಿ ಇನ್ಸ್ಟೆಂಟ್ ಪಾಲಿಷ್ ಹೇಳ್ಕೊಟ್ಟಿದ್ದೀನಿ. ಗ್ಲೋ ಯಾವ ರೀತಿ ಇದೆ ಅಂತ, ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಬಲ್ಲ. ನಾಳೆ ಇನ್ನೊಂದು ಅದ್ಭುತ ವೀಡಿಯೋ ಜೊತೆ ನಿಮ್ಮನ್ನ ಖಂಡಿತ ಭೇಟಿ.